ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಇದು ಮನೆ ಬಿಟ್ಟು ಹೋದ ನಮ್ಮೆಲ್ಲರ ಪ್ರೀತಿಯ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಮತ್ತೆ ರಾಘು ಮನೆಗೆ, ರಾಘವೇಂದ್ರ ಮನೆಗೆ ಭರ್ಜರಿ ಜಬರ್ದಸ್ತ್ ಎಂಟ್ರಿ ಕೊಟ್ಟಿದ್ದಾರೆ. ಏನಿದು ಮದುಮಗಳ ವೇಷದಲ್ಲಿ ಕೈಯಲ್ಲಿ ಸೇರನ್ನ ಇಟ್ಕೊಂಡಿದ್ದ ಮನೆಗೆ ಬಲಗಾಲಿಟ್ಟು ಬರೋದ್ರ ಮುಖಾಂತರ ಎಲ್ಲರನ್ನ ಕೂಡ ಬುಗುರಿ ತರ ಆಡಿಸೋದಕ್ಕೆ ರೆಡಿ ಆಗ್ಬಿಟ್ಟಿದ್ದಾರೆ. ಹಾಗಿದ್ರೆ ಇಲ್ಲಿ ರಾಘು ಒಪ್ಪಿ ಅಪ್ಕೊಂಡ ಝಾನ್ಸಿನ ಏನಾಯ್ತು ಏನ್ ಕತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಝಾನ್ಸಿ ತಾತನಿಗೆ ಎಲ್ಲ ವಿಷಯ ಕೂಡ ಗೊತ್ತಾಗ್ಬಿಡುತ್ತೆ. ರಾಘು ಮನೆಯವರು ಎಲ್ಲ ವಿಷಯನೂ ಕೂಡ ಹೇಳ್ಬಿಡ್ತಾರೆ. ಇದರಿಂದ ರಾಘುಗೆ ತುಂಬಾ ಬೇಜಾರಾಗುತ್ತೆ. ತನ್ನ ಮನೆಯವರು ಮಾಡಿದ ಮೋಸ ನಿಜವಾಗ್ಲೂ ಕೂಡ ರಾಘುಗೆ ಇಷ್ಟ ಆಗೋದಿಲ್ಲ. ಈ ರೀತಿ ಮಾಡಬಾರ್ದಿತ್ತು, ಅವ್ರಿಗೆ ನಂಬಿಕೆ ಬರ್ಸಿ ಅವ್ರಿಗೆ ಅವ್ರ ತಾತ ಬಂದಾಗ ಚೆನ್ನಾಗಿರ್ತೀವಿ ಅಂತ ಹೇಳಿ ಅವ್ರ ಮುಂದೆ ಎಲ್ಲ ಸತ್ಯವನ್ನ ಹೇಳಿ ಅವರ ಮನಸ್ಸಿಗೆ ಆಘಾತ ಮಾಡಿದ್ದು ಖಂಡಿತ ತಪ್ಪಾಗಿತ್ತು ಅಂತಾನೆ ವಾದ ಮಾಡ್ತಾರೆ. ತದನಂತರ ಆತ ಕಡೆ ಅನಿತಾಗೆ ತುಂಬಾ ಖುಷಿ ಆಗಿದೆ ಝಾನ್ಸಿ ಮನೆ ಬಿಟ್ಟು ಹೋಗಿದ್ದಾಳೆ ಅಂತ. ಅದೇ ಕಾರಣಕ್ಕೆ ರಾಘುಗೆ ಕಾಲ್ ಮಾಡಿದ್ರೆ ರಾಘು ಅನಿತಾ ಜೊತೆ ಮಾತಾಡೋದಕ್ಕೆ ಸಿದ್ಧ ಇಲ್ಲ. ಇದರಿಂದಾಗಿ ಆ ಪಲ್ಲವಿ ಬಂದಿದೆ, ಯಾಕಮ್ಮ ನೀನು ಅನಿತಾನ ಅವಾಯ್ಡ್ ಮಾಡ್ತಿದ್ಯಾ ಅಂತ ಪ್ರಶ್ನೆ ಮಾಡ್ತಾಳೆ. ಯಾಕೆ ನೀನು ಹೆಂಡತಿ ಬಿಟ್ಟು ಹೋಗಿರೋದು, ನಿನಗೆ ನೋವಾಗಿದ್ಯಾ ಅಂದಾಗ ಹಾಗೇನಿಲ್ಲ, ಸ್ವಲ್ಪ ಮನ್ಸಿಗೆ ಘಾಸಿ ಆಗಿತ್ತಲ್ವಾ, ಅದೇ ಕಾರಣಕ್ಕೋಸ್ಕರ ಅಷ್ಟೇನೆ, ಸ್ವಲ್ಪ ಸಮಯ ಆದ ನಂತರ ನಾನು ಅವ್ರ ಜೊತೆ ಮಾತಾಡ್ತೀನಿ ಅಂತ ರಾಘು ಹೇಳ್ತಾರೆ. ಆದ್ರೆ ಪಲ್ಲವಿ ಸುಮ್ಮನಿರೋದಿಲ್ಲ. ದೊಡ್ಡಪ್ಪ ಮಾವನ ಹತ್ರ ಬಂದಿದೆ ಎಲ್ಲ ವಿಷಯನೂ ಕೂಡ ಹೇಳ್ತಾಳೆ. ನಂತರ ರಾಘುನ ಕರೆದಿದೆ, ಏನಪ್ಪ ನೀನು ಯಾಕೆ ನೀನು ಹೆಂಡ್ತಿನ ಮಿಸ್ ಮಾಡ್ಕೋತಾ ಇದ್ಯಾ ಅಂತ ಕೇಳಿದಾಗ ಆ ರೀತಿ ಏನಿಲ್ಲ ಅಂತ ಹೇಳ್ತಾರೆ. ಆದ್ರೆ ಅವರು ಮನೆ ಬಿಟ್ಟು ಹೋಗ್ಬೇಕಾಗಿತ್ತು, ನಾನು ಅನಿತಾನ ಮದುವೆ ಆಗ್ಬೇಕಾಗಿತ್ತು, ಆದ್ರೆ ಈ ರೀತಿಯಾಗಿ ಮಾಡೋದಲ್ಲ, ಅವ್ರಿಗೆ ನಾವು ನಿಮ್ ನಿಮ್ಗೆ ಸಾಥ್ ಕೊಡ್ತೀವಿ, ನಿಮ್ ತಾತಂಗೆ ಏನೂ ಹೇಳಲ್ಲ ಅಂತ ಹೇಳಿ ಈ ರೀತಿ ಅವ್ರ ತಾತ ಬಂದಾಗ ಮಾತನಾಡಿದ್ದು ಸ್ವಲ್ಪ ಕೂಡ ಸರಿ ಇಲ್ಲ. ಅದೇ ಒಂದು ವಿಷಯವಾಗಿ ಸ್ವಲ್ಪ ಬೇಜಾರಾಗಿದೆ ಅಷ್ಟೇ ಅಂತ ಹೇಳಿ ಹೇಳ್ಬಿಡ್ತಾರೆ ರಾಘು. ಆತ ಕಡೆ ಝಾನ್ಸಿ ಮನೆ ಬಿಟ್ಟು ತಾತನ ಮನೆಗೆ ವಾಪಸ್ ಹೋಗಿದ್ದಾಳೆ. ಆ ಕಡೆ ತಾತ ಡೋರನ್ನ ಓಪನ್ ಮಾಡ್ತಿಲ್ಲ, ತಾತ ಕಣ್ಣೀರ್ ಹಾಕ್ತಿದ್ದಾರೆ. ಈ ಕಡೆ ಝಾನ್ಸಿ ತಾತನ ಡೋರ್ನ ಓಪನ್ ಮಾಡಿಸಿ ಹೋಗಿದ್ದ ತಾತನ ಹತ್ರ ಕ್ಷಮೆ ಕೇಳೋಕೆ ಮುಂದಾಗ್ತಿದ್ದಾಳೆ. ಆದ್ರೆ ತಾತ ಮಾತ್ರ ಯಾವುದೇ ಕಾರಣಕ್ಕೂ ಕೂಡ ಝಾನ್ಸಿಯನ್ನ ಕ್ಷಮಿಸುವುದಕ್ಕೆ ರೆಡಿ ಇಲ್ಲ. ಇಲ್ಲಿ ತಾತ ದಯವಿಟ್ಟು ಕ್ಷಮಿಸ್ಬಿಡಿ ತಾತ ಅಂತ ಹೇಳಿದಾಗ ಹೇಗೆ ಆಟ ಆಡ್ಬಿಟ್ಟ, ನನ್ನ ಮೊಮ್ಮಗಳು ಮದುವೆ ಆಗ್ತದೆ ಅಂತ ಹೇಳಿ ಎಷ್ಟು ಖುಷಿಯಿಂದ ಸಂಭ್ರಮಿಸ್ತಾ ಆ ಕ್ಷಣಗಳನ್ನ ನಾನು ಕಣ್ ತುಂಬಿಕೊಂಡಿದ್ದೆ. ಆದ್ರೆ ಅದು ಜಸ್ಟ್ ಕಾಂಟ್ರಾಕ್ಟ್ ಮ್ಯಾರೇಜ್, ಆಸ್ತಿಗೋಸ್ಕರ ಈ ರೀತಿ ತಾತನ ಜೊತೆನೆ ಆಟ ಆಡ್ಬಿಟ್ಟಲ್ಲ, ತಾತಂಗೆ ಏನಾಗತ್ತೆ ಅನ್ನೋದನ್ನ ಕೂಡ ಯೋಚನೆ ಮಾಡದೆ ಆಸ್ತಿಗೋಸ್ಕರ ಈ ರೀತಿ ಮಾಡ್ಬಿಟ್ಟಿಯಲ್ಲ, ನಿಜವಾಗ್ಲೂ ನೀನು ಮಾಡಿದ್ದು ಸರಿನಾ, ಖಂಡಿತ ನಿನಗೆ ಕ್ಷಮೆ ಅನ್ನೋದೇ ಇಲ್ಲ ಅಂತ ತಾತ ಹೇಳ್ತಿದ್ದಾರೆ. ದಯವಿಟ್ಟು ತಾತ ಕ್ಷಮಿಸ್ಬಿಡಿ, ಏನೂ ಗೊತ್ತಿಲ್ಲದೆ ಈ ರೀತಿ ಆಗೋಯ್ತು ಅಂತಿದ್ರೆ ಏನಮ್ಮ ಮಾತಾಡ್ತಿದ್ಯಾ, ಅದಕ್ಕೆ ನಾ ಸಿಂಪಲ್ ಮ್ಯಾರೇಜ್ ಬೇಕು ಅಂದಿದ್ದು, ಸಿಂಪಲ್ ಮ್ಯಾರೇಜಲ್ಲೂ ಕೂಡ ಎಲ್ಲ ಶಾಸ್ತ್ರಬದ್ಧವಾಗಿ ನಡೀತಲ್ಲ ಅಂತ ಹೇಳಿ ನನ್ ನಿನ್ ಜೊತೆ ಮಾತಾಡೋಕೆ ಇಷ್ಟ ಇಲ್ಲ ಅಂತ ಬೈದು ಕಳಿಸ್ಬಿಡ್ತಾರೆ ತಾತ ಝಾನ್ಸಿಯನ್ನ. ಆತ ಕಡೆ ರಾಘುಗೆ ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ. ನಮ್ಮ ಮನೆಯವ್ರು ಮಾಡಿರೋದು ಮೋಸ, ವಂಚನೆ ಅನ್ಬೇಕು, ನಂಬಿಕೆ ದ್ರೋಹ ಅನ್ಬೇಕು, ನಂಬಿಕೆ ಹೋಯ್ತು ಅಥವಾ ವಂಚನೆ ಜಾಸ್ತಿ ಆಯ್ತು ಅರ್ಥ ಆಗ್ತಿಲ್ಲ ಅಂತ ತುಂಬಾನೇ ನೊಂದ್ಕೊಂಡು ಕಣ್ಣೀರು ಹಾಕ್ತಾ ಝಾನ್ಸಿಗೆ ಕಾಲ್ ಮಾಡ್ತಾರೆ. ಝಾನ್ಸಿ ಕೂಡ ಆ ಕಡೆ ಕಾಲ್ ರಿಸೀವ್ ಮಾಡ್ತಾರೆ. ನೋಡಿ ಮೇಡಮ್, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ, ಖಂಡಿತ ಈ ರೀತಿ ಆಗ್ಬಾರ್ದಾಗಿತ್ತು, ಖಂಡಿತ ಈ ರೀತಿ ಅನಾಹುತ ಘಟಿಸ್ಬಿಡ್ತು, ನಮ್ಮ ಮನೆಯವರು ಈ ರೀತಿ ನಿಮಗೆ ನಂಬಿಸಿ ಮೋಸ ಮಾಡಬಾರ್ದಿತ್ತು, ನನ್ಗೆ ಅರ್ಥ ಆಗತ್ತೆ ತಾತನ ಮನ್ಸಿಗೆ ಎಷ್ಟು ಘಾಸಿ ಆಗಿದೆ ಅನ್ನೋದು, ಖಂಡಿತ ತಾತನ ಮುಖ ನೋಡೋಕ್ಕೂ ನನಗೆ ಯೋಗ್ಯತೆ ಇಲ್ಲ, ನಿಜವಾಗ್ಲೂ ತಾತನ ಮನ್ಸಿಗೆ ತುಂಬ ಘಾಸಿ ಆಗಿರುತ್ತೆ ಮೇಡಮ್, ದಯವಿಟ್ಟು ನನ್ನ ಕಡೆಯಿಂದ ಕ್ಷಮೆ ಕೇಳ್ತಾ ಇದ್ದೀನಿ, ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಹೇಳ್ತಾರೆ. ಜೊತೆಗೆ ನಾನು ಅಸಹಾಯಕ ಆಗ್ಬಿಟ್ಟಿದ್ದೀನಿ ಅಂತ ಕೂಡ ಇಲ್ಲಿ ರಾಘು ಹೇಳ್ತಿದ್ದಾರೆ. ಫೈನಲಿ ತುಂಬಾ ಅಂದ್ರೆ ತುಂಬಾ ಅಳ್ತಿದ್ದಾರೆ. ಈ ಕಡೆ ರಾಘು ಅಳ್ತಿದ್ದಾರೆ, ಆ ಕಡೆ ಝಾನ್ಸಿ ಕಣ್ಣೀರ ಹಾಕ್ತಿದ್ದಾರೆ. ಜೊತೆಗೆ ಆ ಕಡೆ ಝಾನ್ಸಿ ತನ್ನ ಪ್ರೀತಿಯ ಪತಿ ರಾಯ ರಾಘು ಜೊತೆ ಕಳೆದಂತ ಒಂದಷ್ಟು ಕ್ಷಣಗಳನ್ನ ನೆನಪು ಮಾಡ್ಕೋತಿದ್ದಾರೆ, ಸ್ವೀಟ್ ಮೆಮೊರೀಸ್ ಅನ್ನ ಎಲ್ಲವನ್ನ ಕೂಡ. ಈ ಕಡೆ ಝಾನ್ಸಿ ಮೇಡಮ್ ಎಷ್ಟು ಒಳ್ಳೆಯವರು, ಆದ್ರೆ ಅವರು ಒಳ್ಳೆತನಕ್ಕೆ ಬೆಲೆನೇ ಸಿಗ್ಲಿಲ್ವಲ್ಲ. ನಿಜವಾಗ್ಲೂ ಕೂಡ ನಾನು ಅವ್ರಿಗೆ ಅನ್ಯಾಯ ಆಗ್ಬೇಕಿದ್ರೆ ಎಲ್ಲವನ್ನ ಕೂಡ ನೋಡ್ತಾ ಸುಮ್ಮನೆ ಆಗ್ಬಿಟ್ನಲ್ಲ ಅಂತ ಹೇಳಿ ಇಲ್ಲಿ ರಾಘು ಕೂಡ ಬೇಜಾರ್ ಮಾಡ್ಕೊಂಡು ಕಣ್ಣೀರು ಹಾಕ್ತಿದ್ದಾರೆ. ಇದೆಲ್ಲದರ ನಡುವೆ ಮನೆಯಲ್ಲಿ ರಾಘು ಮದ್ವೆ ವಿಷಯ ನಡೀತದೆ. ಏನು ಇದೇ ರೀತಿ ಕುತ್ಕೊಂಡ್ಬಿಟ್ರೆ ಹೇಗೆ, ಆಗಿದ್ದೇನೋ ಆಗೋಯ್ತು, ಇನ್ ಮುಂದೆನಾರು ಮನೆ ಚೆನ್ನಾಗಿರ್ಬೇಕಲ್ವಾ ಅಂತ ಅಜ್ಜಿ ಹೇಳ್ತಿದ್ದಾರೆ. ಅದಕ್ಕೋಸ್ಕರ ಮನೆ ಚೆನ್ನಾಗಿರ್ಬೇಕು ಅಂದ್ರೆ ರಾಘು ಮದ್ವೆ ಮಾಡಿಸ್ಬಿಡ್ಬೇಕು ನಮ್ಮ ಮನೆ ಸೊಸೆ ಅನಿತಾ ಜೊತೆ ಅಂತ ಹೇಳಿ ಆ ಮಾವ ಹೇಳ್ತಾರೆ. ಇಲ್ಲ, ಯಾವುದೇ ಕಾರಣಕ್ಕೂ ಈಗ ಮದ್ವೆ ಆದ್ರೆ ಖಂಡಿತ ತೊಂದರೆ ಆಗತ್ತ, ಮದ್ವೆ ಆಗ್ಬೇಕು ಅಂದ್ರೆ ಖಂಡಿತ ರಾಘು ಅಣ್ಣಂಗೆ ಡಿವೋರ್ಸ್ ಆಗ್ಬೇಕು ಅಂತ ಪಲ್ಲವಿ ಹೇಳ್ತಾಳೆ. ಯಾಕೆ ಡಿವೋರ್ಸ್ ಆಗ್ಬೇಕು, ಹೇಗೂ ರಾಘು ಹೆಂಡತಿ ಮನೆಯಿಂದ ಹೋಗ ಆಯ್ತಲ್ಲ ಅಂತ ಹೇಳಿ ಮಾವ ಹೇಳಿದಕ್ಕೆ, ಇಲ್ಲ ಮಾವ, ಅವಳೇನೋ ಮನೆ ಬಿಟ್ಟು ಹೋದ್ಲು, ಆದ್ರೆ ಅವಳು ಹಾಗೆ ಸುಮ್ಮನೆ ಇರ್ತಾಳೆ ಅಂತೂ ಹೇಳಕ್ಕಾಗಲ್ಲ, ಏನಾದ್ರೂ ಮಾಡೇ ಮಾಡ್ತಾಳೆ, ಅದಕ್ಕೆ ಕಾನೂನಿನ ಮುಖಾಂತರವಾಗಿ ಅವಳ ಜೊತೆ ಡಿವೋರ್ಸ್ ಕೊಡ್ಸಿದ್ರೆ ಖಂಡಿತ ನಂತರ ನಾವು ಅನಿತಾ ಜೊತೆ ಅಣ್ಣನ ಮದುವೆ ಮಾಡಿಸ್ಬೋದು ಅಂತ ಹೇಳಿ ಪಲ್ಲವಿ ಹೇಳ್ತಾಳೆ. ಅದೇ ಕಾರಣಕ್ಕೆ ಇಲ್ಲಿ ರಾಘುನ ಕೂಡ ಮನೆಯವರು ಕರೆಸಿದ್ದಾರೆ ಮಾತನಾಡಬೇಕು ಅಂತ ಹೇಳಿ. ತುಂಬಾ ದುಃಖದಲ್ಲಿರೋ ರಾಘು ಮುಂದೆ ಅವರ ಒಂದು ಡಿವೋರ್ಸ್ನ ಬಗ್ಗೆ ವಿಷಯವನ್ನ ರೈಸ್ ಮಾಡ್ತಿದ್ದಾರೆ. ನಿಜವಾಗ್ಲೂ ಇದರ ಅವಶ್ಯಕತೆ ಏನಿದೆ, ಝಾನ್ಸಿ ಮೇಡಮ್ ಹೋದ್ರಲ್ಲ ಮದ್ವೆ ಆಗ್ಬಹುದು ತಾನೇ ಅಂತ ಹೇಳಿ ರಾಘು ಹೇಳ್ತಿದ್ರೆ ಅದೆಲ್ಲ ಅಷ್ಟು ಸುಲಭ ಅಲ್ಲ, ಆಮೇಲೆ ಸುಮ್ಮನೆ ಪ್ರಾಬ್ಲಮ್ ಆಗ್ಬಿಡತ್ತೆ, ಇದೆಲ್ಲ ನಾವು ಮರ್ತೇ ಬಿಟ್ಟಿದ್ವಿ, ಪಲ್ಲವಿಯಿಂದ ಎಲ್ಲ ಕೂಡ ಗೊತ್ತಾಯ್ತು, ಹಾಗಾಗಿ ಡಿವೋರ್ಸ್ ಪೇಪರ್ಗೆ ಅವಳು ಸೈನ್ ಹಾಕ್ಬಿಟ್ರೆ ನಂತರ ಎಲ್ಲ ಪ್ರಾಬ್ಲಮ್ ಕೂಡ ಸಾರ್ಟ್ ಔಟ್ ಆಗತ್ತೆ, ನಿಮ್ಮಿಬ್ರ ನಡುವೆ ಡಿವೋರ್ಸ್ ಆದ್ಮೇಲೆ ನಿನ್ನ ಮತ್ತೆ ಅನಿತಾ ಮದುವೆ ಅಂತ ಮನೆಯವರು ಹೇಳ್ತಾರೆ. ಎಲ್ಲಿ ರಾಘುಗೆ ಅದು ಕೂಡ ಇಷ್ಟ ಇಲ್ಲ, ಬರೀ ಮನೆಯವರು ಮನೆಯವರು ಮನೆಯವ್ರಿಗೋಸ್ಕರ ನಿಜವಾಗ್ಲೂ ತನ್ನ ಬದುಕನ್ನೇ ನಿಜವಾಗ್ಲೂ ಮೂಲೆ ಗುಂಪು ಮಾಡ್ಕೋತಿದ್ದಾರೆ ರಾಘು ಅಂತಾನೆ ಹೇಳ್ಬೋದು. ಅತ್ತ ಕಡೆ ತಾತನ ಹತ್ರ ರಾಯ್ ಬಂದಿದ್ದೆ, ತಾತ ನೀವು ಮಾಡಿದ್ದು ಖಂಡಿತ ತಪ್ಪಲ್ಲ, ನೀವು ಮಾಡಿದ್ದು ಅವ್ರಿಗೆ ಬುದ್ಧಿ ಕಲಿಸ್ಬೇಕು ಅಂತ ಅವ್ರು ಅನ್ಕೊಂಡಿದ್ದೆ ಆಸ್ತಿ ಉಳಿಸ್ಕೋಬೇಕು ಅಂತ ಯೋಚನೆ ಮಾಡಿ ಕಾಂಟ್ರಾಕ್ಟ್ ಮ್ಯಾರೇಜ್ ಆಗಿಬಿಟ್ರು. ಆದರೆ ನೀವು ಮಾಡಿದ್ರಿಂದ ಒಳ್ಳೇದೇ ಆಗಿದೆ. ಖಂಡಿತವಾಗ್ಲೂ ಗಂಡಸದ ಮೇಲೆ ದ್ವೇಷ ಇಟ್ಕೊಂಡಿದ್ದಂಥ ಝಾನ್ಸಿ ಮೇಡಮ್ ಅವ್ರಿಗೆ ಮದುವೆ ಸತ್ಯ ಅರ್ಥ ಆಗಿದೆ, ಮದುವೆಯ ಒಂದು ಸಂಪ್ರದಾಯ ಅರ್ಥ ಆಗಿದೆ, ತಾಳಿಯ ಬೆಲೆ ಅರ್ಥ ಆಗಿದೆ, ಗಂಡ ಅನ್ನೋ ಅವಶ್ಯಕತೆ ಇದೆ, ಒಂದು ಗಂಡಸು ಒಂದು ಹೆಣ್ಣಿಗೆ ಅವಶ್ಯಕತೆ ಇದೆ ಅನ್ನೋ ಸತ್ಯ ಅರಿವಾಗಿದೆ. ನಿಜವಾಗ್ಲೂ ಅವರಲ್ಲಿ ಸಾಕಷ್ಟು ಬದಲಾವಣೆ ಆಗಿದೆ. ಅವರೇನೋ ಕಾಂಟ್ರಾಕ್ಟ್ ಮ್ಯಾರೇಜ್ ಆಗಿರ್ಬೋದು, ಆ ಒಂದು ತಿಂಗಳಲ್ಲಿ ಅವ್ರಿಗೆ ನಿಜವಾಗ್ಲೂ ಆ ಒಂದು ದಾಂಪತ್ಯದ ಸತ್ಯ ಅರಿತು ಇಲ್ಲಿ ರಾಘು ಸರ್ ಬೇಕು ಅಂತಾನೆ ಅವರು ಆ ಮನೆಗೆ ಹೋಗಿದ್ದು. ಆ ಮನೇಲಿ ಎಷ್ಟು ಕಾಟ ಕೊಟ್ಟರು ಗೊತ್ತಾ, ಅವ್ರ ಮನೆಯಿಂದ ಆಚೆ ಹೋಗಬೇಕು ಅಂತ. ಆದರೆ ಎಲ್ಲ ಕಾಟನೂ ಸಹಿಸ್ಕೊಂಡು ಆ ಮನೇಲಿ ಇದ್ದೇ ಇರ್ತೀನಿ ಅಂತ ಹೇಳಿ ಅವರು ಚಾಲೆಂಜ್ ಮಾಡಿ ಅದೇ ಮನೆಯಲ್ಲಿ ಉಳ್ಕೊಂಡಿದ್ದಾರೆ. ನೀವು ಹೋಗ್ಬೇಕಾದ್ರೆ ನನ್ನ ಮೊಮ್ಮಗಳನ್ನ ಈ ರೀತಿ ನೋಡೋದು ಖುಷಿ ಆಗುತ್ತೆ, ನನ್ನ ಮೊಮ್ಮಗಳು ಬದಲಾಗಿದ್ದಾಳೆ ಅಂತ ಅನ್ಕೊಂಡ್ರಲ್ವಾ, ಅದು ಖಂಡಿತ ನಾಟಕ ಅಲ್ಲ ತಾತ, ನಿಜವಾಗ್ಲೂ ಕೂಡ ನಿಜ ಸರ್ ಅಂತ ಹೇಳಿ ರಾಯ್ ಸಂಪತ್ ಅವ್ರಿಗೆ ಹೇಳ್ತಿದ್ದಾರೆ. ಜೊತೆಗೆ ಇವತ್ತು ಝಾನ್ಸಿ ಮೇಡಮ್ ಇಷ್ಟೆಲ್ಲ ಬದಲಾಗಿದ್ದಾರೆ, ಆದರೆ ನೀವು ಅವರಿಂದ ಮಾತಾಡ್ಸೋದನ್ನ ಬಿಟ್ಬಿಟ್ರೆ ಮತ್ತೆ ಹಳೆ ಬದುಕಿಗೆ ಹೋಗೋ ಚಾನ್ಸಸ್ ಇರುತ್ತೆ. ಝಾನ್ಸಿ ಮೇಡಮ್ ಬದುಕು ಹೇಗಿರಬೇಕು ಅನ್ನೋದು ಮುಂದೆ ನಿಮ್ಮ ಕೈಯಲ್ಲೇ ಇದೆ ಅಂತ ಹೇಳಿ ರಾಯ್ ಹೇಳಿದ ತಕ್ಷಣ ಇಲ್ಲಿ ಅರ್ಥಂತಹ ಸಂಪತ್ ಕುಮಾರ್ ತನ್ನ ಮಗಳ ಜೊತೆ ಮಾತಾಡಬೇಕು ಅಂತ ಹೋಗ್ತಾರೆ. ಅಷ್ಟರಲ್ಲಿ ಆ ತುಳಸಿ ಅವರು ಎದುರಾಗ್ತಾರೆ. ಏನಪ್ಪ ಎಲ್ಲಿಗೆ ಹೋಗ್ತಿದ್ಯಾ ಅಂದಾಗ ಝಾನ್ಸಿ ಜೊತೆ ಮುಂದಿನ ಜೀವನದ ಬಗ್ಗೆ ಮಾತಾಡೋಕೆ ಹೋಗ್ತಿದ್ದೀನಿ ಅಂತ ಹೇಳಿ ಅವರ ರೂಮಿಗೆ ಹೋಗ್ತಾರೆ. ಇಲ್ಲಿ ಅನ್ಕೊಂಡ್ಬಿಡ್ತಾರೆ ತುಳಸಿ ಅವರು ನನ್ನ ಮಗನ ಜೊತೆ ಮದುವೆ ಮಾಡಿಸೋದಕ್ಕೆ ಅಂತ. ಅಲ್ಲಿ ಝಾನ್ಸಿ ಹತ್ರ ಹೋಗಿದ್ದೆ ಮೊಮ್ಮಗಳೇ ಅಂತ ಮಾತಾಡ್ಸಿದಾಗ, ತಾತ ದಯವಿಟ್ಟು ಕ್ಷಮಿಸ್ಬಿಡು ತಾತ ಅಂತ ಹೇಳ್ತಿದ್ದಾರೆ. ಸರಿ ಆಯ್ತು ಮಗಳೇ, ನಿನಗೆ ಅವನ ಜೊತೆ ಬದುಕೋ ಆಸೆ ಇದೆಯಾ ರಾಘು ಜೊತೆ ಅಂದಾಗ, ಹ್ಞೂ ತಾತ, ನೀನು ಒಪ್ಕೊಂಡ್ರೆ ಸಾಕು, ನಾನು ಹೋಗಿ ಅವನ ಜೊತೆ ಸಂಸಾರ ಮಾಡ್ತೀನಿ ಅಂತ ಹೇಳ್ತಿದ್ದಾಳೆ ಝಾನ್ಸಿ. ಹಾಗಿದ್ರೆ ನಿನ್ನ ಜೀವನವನ್ನ ನಿನ್ನ ತಾಳಿಯನ್ನು ಉಳಿಸ್ಕೊ ಅಂತ ಹೇಳಿ ಇಲ್ಲಿ ಹೇಳಿದ್ದಾಯ್ತು, ತಾತ ಪರ್ಮಿಷನ್ ಕೊಟ್ಟಿದ್ದಾಯ್ತು. ಈ ಕಡೆ ಆ ಝಾನ್ಸಿಗೆ ರಾಘು ಕಡೆಯಿಂದ ಡಿವೋರ್ಸ್ ಕೊಡ್ಸೋಕೆ ಎಲ್ಲ ಪೇಪರ್ನ ಸಿದ್ಧ ಮಾಡಿಕೊಂಡು ಮನೆಯವರು ಕೂತಿದ್ರೆ, ಅತ್ತ ಕಡೆ ಆಟೋದಲ್ಲಿ ಮದುಮಗಳಾಗಿ ಕೈಯಲ್ಲಿ ಅಕ್ಕಿ ಸೇರು ಇಟ್ಕೊಂಡಿದ್ದ ರಾಘು ಮನೆಗೆ ಬಂದಾಸಾಗೆ ಎಂಟ್ರಿ ಕೊಡ್ತಿದ್ದಾಳೆ. ನಮ್ಮೆಲ್ಲರ ಪ್ರೀತಿಯ ಝಾನ್ಸಿ ಈ ಕಡೆ ಇಡೀ ಮನೆ ತತ್ತರಿಸಿ ಹೋಗ್ತದೆ. ಕಮಾಲ್ ಕ ಕಮಾಲ್ ಮಾಡ್ತಿದ್ದಾರೆ.